ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನೋಡಿ, ಬೆಳ ಬೆಳಗ್ಗೆ ರೊಟ್ಟಿ ಮಾಡ್ತಾಯಿದ್ದೀನಿ. ಎಲ್ಲ ಫುಲ್ ಹೆಂಗಾಗಿದೆ ನೋಡಿ ಮನೆ. ಇಲ್ಲಿ ನೋಡಿ, ಇದೆಲ್ಲ ಫುಲ್ ಇದೆಲ್ಲ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ನಾನು ನನ್ನ ರೊಟ್ಟಿನ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದರೆ ಬೆಳ ಬೆಳಗ್ಗೆನೆ ನಾಲ್ಕುವರೆಗೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಯಾಕೆಂದರೆ ಅವ್ರಿಗೆ ತಿಂಡಿ ಮಾಡಿಕೊಡ್ಬೇಕು. ಸೊ ಹಂಗಾಗಿ ಇವಾಗ ಕಾಯಿ ಚಟ್ನಿ ಮಾಡಿ ರೊಟ್ಟಿ ಮಾಡಿಕೊಟ್ಟೆ ಅವರಿಗೆ ನಾನು. ಇನ್ನೊಂದು ರೊಟ್ಟಿ ಆಗುತ್ತೆ, ಬೇಯಿಸ್ತಾ ಇದ್ದೀನಿ. ಅವ್ರಿಗೆ ತಿಂಡಿ ಮಾಡೋದಿಲ್ಲ ಅಂದರೆ ಮಾತ್ರ ಸ್ವಲ್ಪ ಲೇಟಾಗಿ ಹೇಳೋದು ಫ್ರೆಂಡ್ಸ್. ನಾವು ಅವ್ರಿಗೆ ತಿಂಡಿ ಮಾಡಿಕೊಡ್ಬೇಕು, ಅವ್ರಿಗೆ ಕೆಲಸ ಇದೆ ಅಂತ ಅಂದರೆ ನಾನು ನಾಲ್ಕೂವರೆ, ಆಲ್ಮೋಸ್ಟ್ ನಾಲ್ಕು ಮುಕ್ಕಾಲಿಗೆ ನನ್ನ ರೊಟೀನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಆಲ್ಮೋಸ್ಟ್ ನಾಲ್ಕೂವರೆಗೆ ಎದ್ದೇಳ್ತೀನಿ. ಹಾಗೆ ಹಿಂಗೆ ಅನ್ಕೊಂಡ್ರೆ ನಾಲ್ಕೂವರೆಗೆ ಎದ್ದೇಳ್ತೀನಿ. ಅಲ್ಲ ಸಾರಿ, ಹಾಗೆ ಹಿಂಗೆ ಅನ್ಕೊಂಡ್ರೆ ನಾಲ್ಕು ಮುಕ್ಕಾಲಿಗೆ ಎದ್ದೇಳ್ತೀನಿ. ನಾಲ್ಕೂವರೆಗೆ ಅಲಾರಾಮ್ ಇರುತ್ತೆ. ನಾಲ್ಕು ಸ್ವಲ್ಪ ಎದ್ದೇಳಕ್ಕಾಗ್ತಿಲ್ಲ ಅಂದರೆ ಸ್ವಲ್ಪ ಒಳ್ಳಾಡಿ ನಾಲ್ಕು ಮುಕ್ಕಾಲಿಗೆ ಎದ್ಬಿಟ್ಟು ಅವರಿಗೆ ತಿಂಡಿ ಮಾಡಿಕೊಡ್ಬೇಕು ಫ್ರೆಂಡ್ಸ್. ಇವಾಗ ತಿಂಡಿ ಮಾಡಿಕೊಟ್ಟೆ. ಇವಾಗ ಇದೊಂದಿದೆ. ಅಯ್ಯೋ ಫ್ರೆಂಡ್ಸ್, ನನ್ನ ಮಗಳು ಎದ್ದು ಬತ್ತವಳೆ ಫ್ರೆಂಡ್ಸ್, ತೋರಿಸ್ತೀನಿ. ಏನಾಯ್ತು? ಕರೆಂಟ್ ಆಗ್ತೀನಿ. ಕಾಕ್ರೋಚ ಬಂಗಾರಿ, ನಿಂಗೆ ಕತ್ಲಲ್ಲಿ ಕಾಕ್ರೋಚ್ ಕಾಣಿಸ್ತಾ? ನೀನ್ ಯಾಕೆ ಎದ್ದು ಬಂದೆ ಮುದ್ದಮ್ಮ? ಯಾಕೋ ಎದ್ದು ಬಂದೆ? ಪಪ್ಪುಗೆ ರೊಟ್ಟಿ ಮಾಡ್ಕೊಡ್ತಿದ್ದೆ ಬಂಗಾರಿ. ಹೋಗ ಅಲ್ಲೇ ಮಂಚದ ಮೇಲೆ ಮಂಗಿರೋಗು. ಕಾಕ್ರೋಚು ನನ್ನ ಮಗಳು ಕರೆಂಟ್ ಆಫ್ ಮಾಡಿದ್ರು ಅಡುಗೆ ದಾರಿನಲ್ಲಿ ಕಾಕ್ರೋಚ್ ಇದೆ ಅಂತ ನೋಡಿ ಫ್ರೆಂಡ್ಸ್, ಮಮ್ಮ ನೋಡು ಅಂತ ತೋರಿಸ್ತವಳೆ. ಅಯ್ಯೋ ಮುದ್ದು, ಹೋಗು ಮುದ್ದು, ಬಂದೆ ರೊಟ್ಟಿ ಬೇಯಿಸ್ಬಿಟ್ಟು ಬರ್ತೀನಿ. ಅಯ್ಯೋ ಹೆಂಗಾಗಿದೆ, ರಾತ್ರಿ ಕ್ಲೀನ್ ಮಾಡಲಿಲ್ಲ ಫ್ರೆಂಡ್ಸ್. ಹಂಗಂತ ಇದು ನೋಡಿ ಡಸ್ಟ್ಬಿನ್ಗೆ ಹಾಕಿದ್ದೀನಿ ಈ ದ್ರಾಕ್ಷಿನ ಫ್ರೆಂಡ್ಸ್. ಇವಾಗ ನಾವು ಊರಿಗೆ ಹೋಗಿದ್ವ, ಹಂಗೆ ಇಟ್ಬಿಟ್ಟು ಹೋಗಿದ್ರೆ ಹುಳಾಗಿದೆ ಫ್ರೆಂಡ್ಸ್ ದ್ರಾಕ್ಷಿನಲ್ಲಿ, ಸುಮ್ಮನೆ ವೇಸ್ಟ್ ಆಯಿತು ಇಷ್ಟೊಂದು. ಹ್ಞೂ ನೋಡಿ ಮನೆ ಯಾವ ಥರ ನೋಡಿ. ಇವಾಗ ನನ್ನ ಮಗಳು ಎದ್ದೇಳಕ್ಕಿಂತ ಮುಂಚೆ ಕ್ಲೀನ್ ಮಾಡ್ಕೊಳ್ಳೋಣ ಅನ್ಕೊಂಡೆ. ಓನ ಬಂಗಾರಿ ನೋಡಿ, ಚಟ್ನಿನೂ ಮಾಡಿದ್ದೀನಿ, ಬಟ್ ಕ್ಲೀನ್ ಮಾಡೋಕ್ಕಾಗಲ್ಲ. ಏನಪ್ಪ, ಏನು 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 ಏನಪ್ಪ? ಅಯ್ಯೋ ಒದ್ದಾಡ್ತೈತ ಬಂಗಾರಿ. ಅದಕ್ಕೆ ನಿಂಗೆ ಭಯ, ಅದಕ್ಕೆ ನಿಂಗೆ ಭಯ ಆಯ್ತಾ? ಯಾಕೆ ನೀನು ಭಯ ಪಡೋದು? ಹ್ಞೂ ಏನಂತಪ್ಪ? ಕಾಕ್ರೋಚು. ಹ್ಞೂ ಬಂಗಾರಿ, ಕಾಕ್ರೋಚ್ ಬಿಡು, ಏನಾಗಲ್ಲ ಮುದ್ದಮ್ಮ. ಇರು ಬಂದೆ, ಕರೆಂಟ್ ಆಫ್ ಮಾಡ್ಬಿಟ್ಟು ಬರ್ತೀನಿ. ಸರಿ ಮುದ್ದು, ರೊಟ್ಟಿ ಈಟ್ ಮಾಡ್ತೀಯಾ? ರೊಟ್ಟಿ ತಿಂತೀಯಾ? ನೋಡಿ ಫ್ರೆಂಡ್ಸ್, ಹಾಟ್ ಬಾಕ್ಸ್ ಹಾಕಿರ್ತಾ ಇದ್ದೀನಿ.
ಹ್ಞೂ ಬಂಗಾರಿ, ಇದೊಂದು ಹಾಟ್ ಬಾಕ್ಸ್ ಹಾಕಿಡ್ತೀನಿ. ಇದೊಂದೇ ಇರೋದು. ಆಮೇಲೆ ನಾವು ಎದ್ಮೇಲೆ ಮತ್ತೆ ರೊಟ್ಟಿ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗಂತೂ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ. ಓಕೆ, ಚಟ್ನಿನೂ ಇಲ್ಲೇ ಇರಲಿ, ಚಟ್ನಿ ರೊಟ್ಟಿ. ಓಕೆ ಫ್ರೆಂಡ್ಸ್, ಇವಾಗ ಹೋಗಿ ನನ್ನ ಮಗಳನ್ನ ಮಲಗಿಸ್ತೀನಿ. ಎಷ್ಟು ಮೇ ಬಿ ಇವಾಗ ಫೈವ್ ತರ್ಟಿ ಆಗಿದೆ, ಒನ್ ಅವರ್ ಆಯಿತು ನನ್ನಿದ್ದು. ಇವಾಗ ಹೋಗಿ ಮಲಗಿಸ್ತೀನಿ. ಒಂದು ಎಂಟು ಗಂಟೆ ಒಂಬತ್ತು ಗಂಟೆಗೆ ಎದ್ದೇಳೋಣ. ಯಾವಾಗ ಎಚ್ಚರಿಕೆ ಆಗುತ್ತೋ ಅವಾಗ ಎದ್ದೇಳ್ತೀವಿ ಫ್ರೆಂಡ್ಸ್. ಬನ್ನಿ ಇವಾಗ ಸ್ಲೀಪ್ ಮಾಡೋಣ. Good night. Cockroach ಅಂತ ತಲೆ ಮೇಲೆ ಕೈ ಹಿಡ್ಕೊಂಡು ಕೂತವಳೆ. ಹಾಂ ಬುಡು ಬಂಗಾರಿ, ಅದು ಏನಾಗಲ್ಲ. ನಡಿ ಸ್ಲೀಪ್ ಮಾಡೋಣ. ಏಕೆ ಅದನ್ನ ಎಸ್ಬಿಟ್ಟು ಬರಲಾ? ಅದೆಲ್ಲ ಇರಲಿ, ನಡಿ ನಾವು ಮಂಚದ ಮೇಲೆ ಸ್ಲೀಪ್ ಮಾಡೋಣ. ಹಾಂ ಎಸ್ತಿ ಬಾ. ಓಕೆ ಇರಪ್ಪ, ಎಸ್ಬಿಟ್ಟು ಬರ್ತೀನಿ. ಅವಾಗ ಮಲಗಿದ್ದೆ. ಎಷ್ಟು five thirty six o'clock ಆಯಿತು ಮಲ್ಕೊಳ್ಳೋದಕ್ಕೆ. ಮಲ್ಕೊಂಡು ಇವಾಗ ಎದ್ದು ಫ್ರೆಶ್ ಆಗಿ ಫೇಸ್ ವಾಶು ಬ್ರಷ್ ಎಲ್ಲ ಮಾಡಿ ವರ್ಕೌಟ್ ಮಾಡಿ ರೊಟ್ಟಿ ಎಲ್ಲ ತಿಂದಾಯಿತು. ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಅಯ್ಯೋ ಹಂಗೆ ಸರಿಯಾಗಿ ತೋರ್ಸೋಕ್ಕಾಗ್ತಿಲ್ಲ, ಬ್ಯಾಕ್ ಕ್ಯಾಮ್ರಿಂದ ತೋರಿಸ್ತೀನಿ ರೀ. ಮನೆ ಕಸ ಗುಡಿಸ್ತಾಯಿದ್ದೀನಿ. ಮನೆ ಕಸ ಗುಡಿಸಾಗಿದ್ದ ತಕ್ಷಣ ಪಾತ್ರೆ ವಾಶ್ ಮಾಡಿದರೆ ಕರೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಬನ್ನಿ ಪಾತ್ರೆ ವಾಶ್ ಮಾಡೋಣ. ನೀಟಾಗಿ ಮನೆ ಕಸ ಎಲ್ಲ ಗುಡಿಸಿದ್ದೀನಿ. ಇವಾಗ ಮನೆ ಒರೆಸ್ಬೇಕು. ಪಾತ್ರೆ ನೋಡಿ, ಪಾತ್ರೆ ಹಂಗೆ ಇದೆ ನೋಡಿ. ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿದರೆ ಕರೆಕ್ಟ್ ಆಗ್ಬಿಡುತ್ತೆ. ಇವಾಗ ಇದನ್ನು ಎತ್ತಾಕ್ಬಿಟ್ಟು ಮನೆ ಕಸ ಗುಡಿಸಿ, ಮನೆ ಕಸ ಗುಡಿಸಿದ್ದೀನಿ, ಇದನ್ನು ಎತ್ತಾಕ್ಬಿಟ್ಟು ಮನೆ ಒರೆಸಿದ್ರೆ ಕರೆಕ್ಟ್ ಆಗುತ್ತೆ. ಬೆಳಗ್ಗೆ ಎದ್ದರೆ ಕೆಲಸ ಕೆಲಸ ಕೆಲಸ. ಓಕೆ, ಕೆಲಸ ಮಾಡೋಣ. ನಿನ್ನೆ ಬಟ್ಟೆ ಎಲ್ಲ ವಾಶ್ ಮಾಡಿದ್ನಲ್ಲ, ಬಾಡಿ ಪೇನು. ಸೊ ಇವಾಗೇನು, ಇವಾಗ ಪಾತ್ರೆ ವಾಶ್ ಮಾಡಿ ಮನೆ ಒರೆಸಿದ್ರೆ ಮುಗೀತು. ರಾತ್ರಿ ಇದು ಸಾಂಬಾರು ಮಾಡಿದ್ದೆ, ನೀನು ಮೊಳಕೆ ಕಾಳಿನ ಸಾಂಬಾರು ಮಾಡಿದ್ದೀನಿ. ಸಾಂಬಾರಿದೆ ಸ್ವಲ್ಪ, ಮಧ್ಯಾಹ್ನ ಸ್ವಲ್ಪ ಅನ್ನ ಮಾಡ್ಕೋಬೇಕಷ್ಟೆ. ಸಂಜೆ ಏನಾದರೂ ಸಾಂಬಾರು ಮಾಡಬೇಕು ಫ್ರೆಂಡ್ಸ್. ಏನು ಮಾಡೋದೋ ಗೊತ್ತಿಲ್ಲ. ಡೋರ್ ಹಾಕ್ಬೇಡ ಮಗಳೇ, ಓಪನ್ ಡೋರ್ ಓಪನ್ ಮಾಡು. ಮಗಳು ಫುಲ್ ಕಿತಾಪತಿ ಫ್ರೆಂಡ್ಸ್. ನಿಧಾನಕ್ಕೆ ಹಾಕಪ್ಪ ಡೋರ್ನ. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಹೆಂಗೆ ಮಾಡ್ತಾಳೆ ತೋರಿಸ್ತೀನಿ ರೀ. ಎದ್ದು ಆ ಡೋರ್ ಯಾಕೆ ನೋಗ್ತಾ ಇದೆಯಾ ನೋಡಿ ಫ್ರೆಂಡ್ಸ್, ಅವಳ್ದು ಆಟಗಳು ನೋಡಿ. ಓಹೋ, ಏನೋ ಶಕ್ತಿಶಾಲಿ, ಏನೋ ಮುಂದೆ ಬಂದ್ಬಿಡುತ್ತೆ ಅಂತ ನೋಗ್ತಾವಳೆ. ಅಯ್ಯೋ ಅಯ್ಯೋ, ಬೀಳ್ತೀಯ ಮುದ್ದು, ಆ ಸ್ಲಿಪ್ಪರ್ ಹಾಕೊಂಡು ಜಾರತ್ತೆ, ಸುಮ್ಮನೆ ಇರು.
ಅಯ್ಯ, ಓನರ್ ಬೈತಾರೆ ಅಷ್ಟೇ. ಆಮೇಲೆ ಡೋರ್ ಏನು ಮುಂದೆ ಬರಲ್ಲ ಬಿಡಿ. ಅಲ್ಲಿ ನೋಡಿ, ಕಾಲು ಕುಟ್ಕೊಂಡು ಬಾಗಿಲು ಮುಂದೆ ಬರುತ್ತೆ ಅಂತ. ನಿದ್ದೆ ಆಯಿತು ಫ್ರೆಂಡ್ಸ್. ಕೆಲಸ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡೆ. ಅಕ್ಕಿ ನೆನೆ ಹಾಕಿದ್ದೀನಿ, ಅಕ್ಕಿ ರುಬ್ಬಬೇಕು. ನನ್ನ ಮಗಳಿಗೆಲ್ಲ ಟೈಮ್ ಆಯಿತು. ಮೊಟ್ಟೆ ಬೇಯಕ್ಕೆ ಇಟ್ಟಿದ್ದೀನಿ, ಮೊಟ್ಟೆ ಬೇಯಿಸ್ಬೇಕು. ನನ್ನ ಮಗಳು ಎದ್ದ ತಕ್ಷಣ ಏನಾದ್ರು ಫ್ರೂಟ್ಸು ತಪ್ಪಿದ್ರೆ ಎಗ್ಗು ಕೊಡ್ತೀನಿ ಫ್ರೆಂಡ್ಸ್ ಸಂಜೆ ಹೊತ್ತು. ಸೊ ಹಂಗಾಗಿ ಇದೆಲ್ಲ ಟೈಮ್ ಆಯಿತು, ಮೊಟ್ಟೆ ಬೇಯ ಹಾಕಿದ್ದೀನಿ. ಇನ್ನೇನು ನಮ್ಮ ಮನೆಯವರು ಬರ್ತಾರೆ ಇವಾಗ. ಇವಾಗ ಹೋಗಿ ಸ್ನಾನ ಮಾಡಿದರೆ ಫ್ರೆಶ್ ಅನಿಸುತ್ತೆ. ಸ್ನಾನ ಮಾಡೋಣ ಅಂತಲೇ ಹೋದೆ ಫ್ರೆಂಡ್ಸ್. ನನ್ನ ಮಗಳು ಸ್ನಾನ ಮಾಡಿ ಮನಸಿ ನೀರು ಕಾದಿತ್ತು, ಗೀಸರ್ ಆನ್ ಮಾಡಿ ನೀರು ಕಾಯಿಸಿದ್ದೆ. ಸೊ ನನ್ನ ಮಗಳು ಮಲಗಿಸ್ತಿದ್ನಲ್ಲ, ಸೊ ನನಗೂ ಹಂಗೆ ನಿದ್ದೆ ಬಂದ್ಬಿಡ್ತು. ನಾನು ಹಂಗೆ ನಿದ್ದೆ ಮಾಡಿ ಇವಾಗ ಎಚ್ಚರಿಕೆ ಆಯಿತು ಫ್ರೆಂಡ್ಸ್. ಇವಾಗ ಎದ್ವಿ, ನನ್ನ ಮಗಳನ್ನ ಇವಾಗ ಎಬ್ಬಿಸ್ಬೇಕು. ಸೊ ಮೊಟ್ಟೆ ಬೇಯಿಸೋದು ಮರ್ತ್ಬಿಟ್ಟಿದ್ದೆ. ಸೊ ಹಂಗಾಗಿ ಇವಾಗ ಮೊಟ್ಟೆ ಬೇಯಕ್ಕೆ ಹಾಕಿದ್ದೀನಿ. ಆ ಬಂದೆ ಮಗಳೇ. ನನ್ನ ಮಗಳು ಎದ್ಲು, ಬಾ ಮಮ್ಮ ಬಾ. ಓಕೆ ಫ್ರೆಂಡ್ಸ್, ನಿನಗೆ ಏನು ಬೇಕು ಅದು ಮಾತ್ರ ಇಟ್ಕೊ ಬಂದಲ್ಲ, ಏನೇನು ಬಂದೈತೆ ಅಂತ ನೋಡಬಾರ್ದಾ? ಇಷ್ಟಕ್ಕೆ ಅಷ್ಟೊಂದಾಯ್ತಾ? ಕೊತ್ತಂಬರಿ, ಮೂಲಂಗಿ, ಆನಿಯನ್, ಪೊಟ್ಯಾಟೊ.
ಹಾಯ್ ಫ್ರೆಂಡ್ಸ್, ಇವಾಗ ನನ್ನ ವೀಡಿಯೋನ ಫಸ್ಟಿಂದ ನೋಡಿದ್ರೆ ಕೊನೆವರೆಗೂ ಅಂತ ಅನ್ಕೋತೀನಿ ಫ್ರೆಂಡ್ಸ್.
ಡೈಲಿ ಅರ್ಧ ಕೆ ಜಿ ಮಾಡಿದ್ಯಲ್ಲ ಪಾಪ.
ಯಾರೆಲ್ಲ ನನ್ನ ವೀಡಿಯೋನ ದಿನ ನೋಡ್ತಿರೋ ಅವ್ರಿಗೆ ಅಬ್ಸರ್ವ್ ಮಾಡಿರೋ ಗೊತ್ತಿರುತ್ತೆ, ನಾನು ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ತಲೆ ಬಾಚಿಲ್ಲ. ಸೊ ಹೆಂಗೆದ್ದಿದ್ದೆ ಹಂಗೆ ವೀಡಿಯೋ ಮಾಡಿದ್ದೀನಿ. ಯಾಕೆಂದರೆ ನನ್ನ ವೀಡಿಯೋನ ದಿನ ಯಾರೆಲ್ಲ ನೋಡ್ತಾರೋ ಅವ್ರಿಗೆ ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ ನಾನು ಬೆಳಗ್ಗೆ ತಲೆ ಬಾಚ್ಕೊಂಡಿರ್ತೀನೋ ಇಲ್ವೋ ಅಂತ. ನಿಮ್ದು ಎಲ್ಲ ಕಡೆ ನೀವು ಫಸ್ಟ್ ತಲೆ ಮೇಲೆ ಹೋಗಿರುತ್ತಲ್ವ ಫ್ರೆಂಡ್ಸ್, ಕೂದಲ ಮೇಲೆ. ಯಾಕೆ ಈ ಹುಡುಗಿ ಬೆಳ ಬೆಳಗ್ಗೆ ಎದ್ದ ತಕ್ಷಣ ತಲೆನೂ ಬಾಚಿಲ್ಲ, ಹಿಂಗೆ ಕುತ್ಕೊಂಡು ಹಿಂಗೆ ವೀಡಿಯೋ ಮಾಡ್ತಾರೆ, ಇವಳಿಗೆ ಬುದ್ಧಿ ಇಲ್ವಾ ಅಂತ.
ಓಕೆ ಫ್ರೆಂಡ್ಸ್, ವಿಡಿಯೋ ಕೊನೆವರೆಗೂ ಯಾರೆಲ್ಲ ನೋಡಿದ್ರು ಅವ್ರಿಗೆಲ್ಲ ತುಂಬ thanks. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ.
ಬೇಕು ಅಂತಲೇ ಆ ಥರ ಮಾಡಿದ್ದೀನಿ ಫ್ರೆಂಡ್ಸ್.
ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಮರಿಬೇಡಿ.
ನೀವೆಲ್ಲ ಅಬ್ಸರ್ವ್ ಮಾಡಿದರೆ ನನ್ನ ತಲೆ ಕೂದಲು ನೋಡಿ ಬೈಕೊಂಡಿದ್ದೀರ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಅದು ವೀಡಿಯೋಗೋಸ್ಕರ ಹಂಗೆ ಮಾಡಿದೆ ಫ್ರೆಂಡ್ಸ್.
ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.
ನೀವು ದಿನ ನೋಡೋದಾಗಿರೋ ನನ್ನ ವೀಡಿಯೋ ಅಬ್ಸರ್ವ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಇದು ಯಾಕಮ್ಮ ಈ ಥರ ಹಿಂಗೆ ಕೂದಲು ಬಾಚ್ಕೊಂಡಿದ್ದೀರಾ ಅಂತ ಅನ್ಕೋತೀರಾ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್.
ಇದೇ ಥರ ವೀಡಿಯೋ ಮಾಡ್ತಾ ಇರ್ತೀನಿ, ನೀವು ಸಪೋರ್ಟ್ ಮಾಡ್ತಾ ಇರಿ, ಓಕೆನಾ? ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ಸಿಗೋಣ.
ಈ ವಿಡಿಯೋನ ಕೊನೆವರೆಗೂ ಯಾರೆಲ್ಲ ನೋಡಿದ್ರು ಅವರಿಗೆಲ್ಲ ತುಂಬ thanks friends. ಮತ್ತು ನನ್ನ ವೀಡಿಯೋಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಂಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಓಕೆ ಬಾಯ್, ಸಪೋರ್ಟ್ ಮಾಡ್ತಾಯಿರಿ, ಬಾಯ್.